ಇದು ಫಸ್ಟ್ ಟೈಮ್ ನೀರಾವರಿಗೆ 12 ವರ್ಷದಲ್ಲಿ ಆಕ್ಚುಲಿ ಕೇವಲ 0.43% ದುಡ್ಡು ಖರ್ಚಾಗಿಲ್ಲ ಆಗಿಲ್ಲ ಸರ್.
ಇದೀಗ ವೇದಿಕೆ
ಅದು ಮೈನರ್ ಇರಿಗೇಷನ್ ಸರ್, ಮತ್ತೆ ನಮ್ಮ ಕಡೆಯಿಂದ ನಾವು ಕೊಡ್ತೀವಿ. ಎಲ್ಲ ಕಾಂಗ್ರೆಸ್ MLA constituencies.
Advancement ಆಗಿರೋ ಕಾಲದಲ್ಲಿ ಟೆಕ್ನಾಲಜಿ ಇಷ್ಟು ಬೆಳೆದ್ರೂ ಕೂಡ, ಇಷ್ಟೆಲ್ಲದರ ನಂತರನೂ ಕೂಡ ಇನ್ನೂ ನಾವು ಹಳೆ ಬಾಕಿಗಳನ್ನೇ ಹೇಳಬೇಕಾದಂಥ ಅನಿವಾರ್ಯತೆ ನಿರ್ಮಿಸಿರೋದು ನಾವೇ. ಇದನ್ನ ನಾವೆಲ್ಲರೂ ಮನದಟ್ಟಾಗಬೇಕು. ಯಾಕಂದ್ರೆ ಡ್ಯಾಮ್ಗಳು
ಮಸ್ಕಿ ಶಾಸಕರು ಶ್ರೀ ಬಸನಗೌಡ ಅವರು ಸಹ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ.
ಸರಿ ಅಣ್ಣ, ಸಾರಿ ಅಲ್ಲ, ಸಾರಿ, ನನಗೆ ಸಾರಿ ಅಂದೆ.
ಗೊಳಿಸುವಂತಹ ನಿಟ್ಟಿನಲ್ಲಿ ಅಹರ್ನಿಶಿ ಶ್ರಮಿಸುತ್ತಿದ್ದಾರೆ. ಕಾರ್ಯಕ್ರಮದ ಆರಂಭದಲ್ಲಿ ಸ್ವಾಗತದ ನಂತರ ನಾನು ಮಾನ್ಯ ಸಚಿವರಿಗೆ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ, ವಿಜ್ಞಾನ
ದೇಶದಲ್ಲಿ ಮಾಡಿರ್ತಕ್ಕಂಥ ರಾಜೇಂದ್ರ ಸಿಂಗ್ ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ನಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ BR Patil ಅವರೇ, 2013, 2018 5 ವರ್ಷದಲ್ಲಿ ಮತ್ತು ಈ 2 ವರ್ಷದಲ್ಲಿ ಅನೇಕ ಯೋಜನೆಗಳನ್ನು ಜಾರಿಗೊಳಿಸಿದರು ಮೈನ್ ಇರಿಗೇಷನ್ ಮುಖಾಂತರ. ಇವತ್ತು ಮೈನ್ ಇರಿಗೇಷನ್ ಅದರಲ್ಲಿ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ರಾಜ್ಯದ ಉಪಮುಖ್ಯಮಂತ್ರಿ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಮತಿ ಶಾಲಿನಿ ರಜನೀಶ್ ಅವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ರಾಜ್ಯದ ಎಲ್ಲ ಜನ ವೇತನ ಯೋಜನೆ ಮುಖಾಂತರ ಅಲ್ಲಿ ಕಾವೇರಿ ಇರ್ಬೋದು, ಕೃಷ್ಣ ಇರ್ಬೋದು, ತುಂಗಭದ್ರಾ ಇರ್ಬೋದು, ವೇದಾವತಿ ಇರ್ಬೋದು, ಎಲ್ಲ ನದಿಗಳ ಮುಖಾಂತರ ಪ್ರತಿನಿತ್ಯ 472 ಏತ ನೀರಾವರಿ ಮುಖಾಂತರ ಭಾಗವಹಿಸಿರ್ತಕ್ಕಂಥ ನಮ್ಮೆಲ್ಲರ ಆತ್ಮೀಯರು, ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ HK Patil G ಅವರೇ, ಮತ್ತೊಬ್ಬ ಆತ್ಮೀಯರು, ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ಅಂತರ್ಜಲದ ವಿಷಯದ ಬಗ್ಗೆ ಕಳೆದ 2 ವರ್ಷದಿಂದ ಸತತ 4 ಅಂತೇಳಿ ಗುರುತಿಸಲಾಗಿದೆ. ಉಳಿದಂಥ ಕ್ರಿಟಿಕಲ್, ಕ್ರಿಟಿಕಲ್, ಸೆಮಿ ಕ್ರಿಟಿಕಲ್ ಅಂತೇಳಿ ಈ ರೀತಿಯಾಗಿ ವರ್ಗೀಕರಣ ಮಾಡಿ ಅಲ್ಲಿ ಅತಿ ಬಳಕೆ ಇರ್ತಕ್ಕಂಥ ಪ್ರದೇಶಗಳಿಗೆ ತಕ್ಷಣದಲ್ಲಿ ಇವತ್ತು ಎಲ್ಲ ಈ ಬೋರ್ವೆಲ್ಸು ಮತ್ತು ಈ 8,000 ವಿವಿಧ ಯೋಜನೆ ಮುಖಾಂತರ ಮೈನಿಗೇಷನ್ಗೆ 25 ಲಕ್ಷ ನಮಗೆ ಸೊಸೈಟಿಗಳ ಮುಖಾಂತರ ಅವರಿಗೆ ಸಂರಕ್ಷಣೆ ಮಾಡಲಿಕ್ಕೆ ಸಹಿತ ಅವರಿಗೆ ಉತ್ತೇಜನ ನೀಡಬೇಕು ಅಂತೇಳಿ ಆ ಪ್ರಯತ್ನ ಮುಂದೆ ಬರ್ತಾ ಇದೆ. ಹಾಗಾಗಿ ಒಟ್ಟಾರೆ ರಾಜ್ಯದಲ್ಲಿ ಗ್ರೌಂಡ್ ವಾಟರ್ ಇವತ್ತು ರಾಜೇಂದ್ರ ಸಿಂಗ್ ಅವರು, ಅದರ ಜೊತೆಯಲ್ಲಿ ಇವತ್ತು ನಮ್ಮ ಅಂಬಾಸಿಡರ್ ಆಗಿ ವಂಶಿಯವರು, ಈಗಾಗಲೇ ಅವರು ಫ್ರೀಯಾಗಿ ಕರ್ನಾಟಕದವರು, ಅವರು ಇದರ ಬಗ್ಗೆ ಸಾಕಷ್ಟು 700 ಕೆರೆಗಳಿಗೆ ನೀರು ತುಂಬಿಸಬೇಕೆಂಬ ಉದ್ದೇಶ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು 2017-18ರಲ್ಲಿ ಮಾಡಿರ್ತಕ್ಕಂಥ ಪ್ಲಾನ್ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಒಂದು ಪ್ರಯತ್ನ.
ಲೋಕಾರ್ಪಣೆಯ ಜೊತೆಗೆ ಕಾರ್ಯಕ್ರಮದ ಉದ್ಘಾಟನೆ.
ಸರಿ,
ಸಮಗ್ರ ಮಾಹಿತಿ ದೊರೆಯುತ್ತದೆ. ಈ ಮಾಹಿತಿಯ ಮೂಲಕ ಇನ್ನು ಹೆಚ್ಚು ಹೆಚ್ಚು ಕೆಲಸಗಳನ್ನು ಮಾಡಬೇಕಾದ ನಿತ್ಯ ನಡೀತಾ ಇದೆ. ಜೋರಾದ ಚಪ್ಪಾಳೆ ಮುಖೇನ ಏಳುವ ಐತಿಹಾಸಿಕ ಕಾರ್ಯಕ್ರಮದ ಸಮಗ್ರ ಚಾಲನೆಗೆ ಇದೀಗ ದೊರಕಲಿದೆ.
ಸರ್, ಒಂದು ನಿಮಿಷ ಸರ್.
ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ.
ಯೋಜನೆ ಅನುಷ್ಠಾನಗೊಳಿಸಲಾಗುತ್ತಿದೆ. ಈ ಪೈಕಿ ಕಲ್ಯಾಣ ಕರ್ನಾಟಕ ಭಾಗದ 100ಕ್ಕೂ ಹೆಚ್ಚು ಅಂತರ್ಜಲ ಬಳಕೆಯ ಗ್ರಾಮ ಪಂಚಾಯಿತಿಗಳಲ್ಲಿ ಸಣ್ಣ ನೀರಾವರಿ ಇಲಾಖೆ ಹಾಗೂ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿ ವತಿಯಿಂದ 2025-26ನೇ ಆರ್ಥಿಕ ಸಾಲಿನಲ್ಲಿ 200 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಂತರ್ಜಲ ಅಭಿವೃದ್ಧಿ ಯೋಜನೆಯನ್ನು ರೂಪಿಸಲಾಗಿದೆ. ನೀರಿದ್ದರೆ ನಾಳೆ ಯೋಜನೆಯ ಮೂಲಕ ರಾಜ್ಯದಲ್ಲಿರುವ ಜಲಮೂಲಗಳ ಸಮಗ್ರ ನಿರ್ವಹಣೆಯಲ್ಲಿ ಪಾರದರ್ಶಕತೆ ಮತ್ತು ಹೊಣೆಗಾರಿಕೆಯನ್ನು ತರುವ ನಿಟ್ಟಿನಲ್ಲಿ ತಂತ್ರಜ್ಞಾನ ಆಧಾರಿತ ಡಿಜಿಟಲ್ ವಾಟರ್ ಸ್ಟಾಕ್ ಯೋಜನೆ ಪ್ರಾರಂಭಿಸಲು ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗುತ್ತಿದೆ. ನೀರಿದ್ದರೆ ನಾಳೆ ಎಂಬ ಪರಿಕಲ್ಪನೆಯು ಮುಂದಿನ ಪೀಳಿಗೆಯ ಭವಿಷ್ಯಕ್ಕಾಗಿ ಎಂಬುದನ್ನು ನಾವು ಅರಿಯೋಣ. ಸುಂದರ ಹಾಗೂ ಸುಭದ್ರ ನಾಳೆಗಳ ಗ್ಯಾರಂಟಿಗೆ ಈ ಅಭಿಯಾನದಲ್ಲಿ ಎಲ್ಲರೂ ಪಾಲ್ಗೊಳ್ಳೋಣ. ಈ ಯೋಜನೆಯ ಮೂಲಕ ಸಮೃದ್ಧ, ಸುಭದ್ರ ಹಾಗೂ ಸುಸ್ಥಿರ ಕರ್ನಾಟಕವನ್ನು ನಿರ್ಮಿಸೋಣ. ನೀರಿದ್ದರೆ ನಾವು, ನೀರಿದ್ದರೆ ನಾಳೆ, ನೀರಿದ್ದರೆ ಇಲ್ಲೇ, ನೀರಿದ್ದರೆ ಬೆಳೆ.
ಈಗಾಗಲೇ ಹೇಳಿರುವಂತೆ ಈ ಕಾರ್ಯಕ್ರಮವನ್ನು ನಾವು ಜನರಿಗೆ ಅರಿವು ಮೂಡಿಸ್ತಕ್ಕಂಥ ಸಂದರ್ಭದಲ್ಲಿ
ಚಾಮುಂಡೇಶ್ವರಿ ನೆನೀತ ಹಾಗೆ ತಾಯಿ ಹಾಸನಾಂಬೆಯನ್ನ ಸ್ಮರಿಸ್ತಾ ಈ ಒಂದು ವಿಶೇಷವಾದ ದಿನ, ವರ್ಷಕ್ಕೊಂದು ದಿವಸ, ವರ್ಷಕ್ಕೊಂದು ಸಲ ನಮಗೆ ದರ್ಶನ ನೀಡ್ತಕ್ಕಂಥ.
बारिश हुई है, ये बारिश तो चली गई, लेकिन राज्य में सामुदायिक विकेंद्रित जल प्रबंधन को ज्यादा बढ़ावा देने, हमारा हेल्थ और पानी का मैनेजमेंट है, इसमें आपका राज्य नंबर 1 हो सकता है और पूरे देश को ये सिखा सकता है। जितना बड़ा काम आपने।
ಮಾನ್ಯ ಮುಖ್ಯಮಂತ್ರಿಗಳು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ ಕರ್ನಾಟಕಕ್ಕೆ ಈಗ.
ನಮ್ಮ ಶಾಸಕರುಗಳು, ಮುಖಂಡರುಗಳೆಲ್ಲ ಕೂಡ ಇಲ್ಲಿದ್ದಾರೆ. ಈಗೇನು ತುಂಗಭದ್ರಾ ಅಲ್ಲಿ ಏನು ಹೂಳು ತುಂಬಿಕೊಂಡು 28ರಿಂದ 30 TMC ಈ ರಾಜ್ಯದ ಪರವಾಗಿ ನಿಂತ್ಕೊಳ್ಳಿಲ್ಲ ಅನ್ನೋದನ್ನ ಹೇಳಲಿಕ್ಕೆ ಈ ವಿಧಾನಸೌಧದಲ್ಲಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಘಂಟಾಘೋಷವಾಗಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಅಡ್ವಾನ್ಸ್ಮೆಂಟ್ ಆಗಿರೋ ಕಾಲದಲ್ಲಿ ಟೆಕ್ನಾಲಜಿ ಇಷ್ಟು ಬೆಳೆದ್ರೂ ಕೂಡ, ಇಷ್ಟೆಲ್ಲದರ ನಂತರನೂ ಕೂಡ ಇನ್ನೂ ನಾವು ಹಳೆ ಬಾಕಿಗಳನ್ನೇ ಹೇಳಬೇಕಾದಂಥ ಅನಿವಾರ್ಯತೆ ನಿರ್ಮಿಸಿರೋದು ನಾವೇ. ಇದನ್ನ ನಾವೆಲ್ಲರೂ ಮನದಟ್ಟಾಗಬೇಕು. ಯಾಕಂದ್ರೆ.